ಹಾಯ್ ಎಲ್ಲರಿಗೂ ನಮಸ್ಕಾರ, ಪಂಚಮಿ ಲಾಗ್ಗೆ ಸ್ವಾಗತ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಇವತ್ತಿನ ವಿಡಿಯೋದಲ್ಲಿ ನಾವು ಬ್ಲೌಸ್ಗೆ ಹಾಕುವಂಥ ಹುಕ್ಕು ಯಾವ ರೀತಿ ಫಿನಿಶಿಂಗಲ್ಲಿ ಹಾಕೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಫಸ್ಟ್ ಒನ್ ಬಂದು ನಾವೆಲ್ಲರೂ ಹಾಕೋ ಥರನೇ ಫಾಸ್ಟಾಗಿ ಆಗಲಿ ಅಂದ್ಬಿಟ್ಟು ಆ ಥರ ಹಾಕಿರ್ತೀವಿ. ಸೆಕೆಂಡ್ ಒನ್ ಸ್ವಲ್ಪ ಅಬ್ಸರ್ವ್ ಮಾಡಿ, ಅದು ಫಿನಿಶಿಂಗ್ ಯಾವ ಥರ ಇದೆ ಅಂತ ನೋಡಿ. ಇದೆಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಲ್ವಾ? ಅದನ್ನು ಯಾವ ರೀತಿ ಹಾಕೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇಲ್ಲಿ ನೋಡಿ, ಮೊದಲಿಗೆ ನಾವು ಬ್ಲೌಸಿಗೆ ಮಾರ್ಕ್ ಮಾಡಿಕೊಂಡು ಹುಕ್ ಎಲ್ಲಿಗೆ ಹಾಕಬೇಕು ಅಂತ ಇಟ್ಕೊಂಡು ಹುಕ್ಕು ಹೋಲು ಕೆಳಗಡೆಯಿಂದ ಒಂದು ದಾರ ತೊಗೋಬೇಕು. ನೋಡಿ, ಈ ಥರ ಸೂಜಿ ಕೆಳಗಡೆಯಿಂದ ಹಾಕಿ ಸೂಜಿ ಹಿಂದೆ ಇರೋ ದಾರನ ಈ ಥರ ಸುತ್ತಾಕಿ ಅಷ್ಟೆ. ಕಾಣಿಸ್ತಿದೆ ಕ್ಲಿಯರಾಗಿ ಅಂತ ಅಂದ್ಕೊಂಡಿದ್ದೀನಿ ಅಷ್ಟೇ. ಸೂಜಿ ಕೆಳಗಡೆಯಿಂದ ಹಾಕಿ ಮತ್ತು ಈ ಥರ ಒಂದು ರೌಂಡ್ ಅಷ್ಟೆ. ಇದೇ ಥರ ಫುಲ್ಲು ರೌಂಡ್, ಅದು ಹುಕ್ಕುದು ಹೋಲ್ ಇದೆಯಲ್ಲ, ಆ ರೌಂಡ್ ಫುಲ್ಲು ಎರಡೂ ಕಡೆಯೂ ಕವರ್ ಮಾಡ್ಕೊಂಬನ್ನಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಫಿನಿಶಿಂಗು. ನಾವೇನು ಗೊತ್ತಾ, ಬ್ಲೌಸಲ್ಲಿ ಫಿನಿಶಿಂಗ್ ತುಂಬ ಮುಖ್ಯ ಆಗುತ್ತೆ. ಏನು ಗೊತ್ತಾ, ಒಂದು ಸ್ವಲ್ಪ ಕಮ್ಮಿ ಕೊಡ್ತಾರೆ ದುಡ್ಡು, ಬಾರ್ಗಿನ್ ಮಾಡ್ತಾರೆ ಅನ್ನೋರ ಹತ್ರ ಆದರೆ ಪರವಾಗಿಲ್ಲ, ಹೇಗೋ ಒಂದು ಹಾಕ್ಕೊಡೋಣ ಅಂತ ಅನ್ಬೋದು. ನಾವು ಕೇಳಿದಷ್ಟು ರೈಟ್ ಕೊಡ್ತಾರೆ, ಫಿನಿಶಿಂಗ್ ಚೆನ್ನಾಗಿ ಎಕ್ಸ್ಪೆಕ್ಟ್ ಮಾಡ್ತಾರೆ ಅನ್ನೋರ ಹತ್ರ ಸ್ವಲ್ಪ ನೀಟಾಗೆ ನಾವು ಫಿನಿಶಿಂಗ್ ಕೊಡಬೇಕಾಗುತ್ತೆ. ದುಡ್ಡು ಕೊಡ್ತಾರೆ ಕೊಡಲ್ಲ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನಾವು ಮಾಡೋ ಕೆಲಸ ನಮ್ಮ ಮನಸ್ಸಿಗೆ ಮೆಚ್ಚಬೇಕು, ಆ ಥರ ಕೆಲಸ ಮಾಡಬೇಕಲ್ವ. ಅರ್ಜೆಂಟ್ ಇದ್ದಾಗ ಕೆಲವೊಮ್ಮೆ ಎಲ್ರದ್ದು ತಪ್ಪಾಗುತ್ತೆ, ಆದಷ್ಟು ಚೆನ್ನಾಗಿ ಮಾಡೋಕ್ಕೆ ಟ್ರೈ ಮಾಡೋಣ. ಮತ್ತು ಏನು ಗೊತ್ತಾ, ಈ ಟೈಲರಿಂಗ್ ಫೀಲ್ಡಲ್ಲಿ ಯಾರೂ ಪರ್ಫೆಕ್ಟ್ ಅಂತ ಇಲ್ಲ, ಕೆಲವೊಮ್ಮೆ ಎಲ್ಲರದ್ದು ತಪ್ಪಾಗುತ್ತೆ. ಬಿಗಿನರ್ಸ್ಗೋಸ್ಕರ ಹೇಳ್ತಾ ಇದ್ದೀನಿ. ಒಂದೆರಡು ಸರಿ ಟ್ರೈ ಮಾಡಿದ್ವಿ, ನಂಗೆ ಸರಿಯಾಗಿ ಬರಲಿಲ್ಲ, ಫಿಟ್ಟಿಂಗ್ ಆಗಲಿ ಸ್ಟಿಚಿಂಗ್ ಆಗಲಿ, ಕೆಲಸನೇ ಬೇಡ ಅಂತ ಡಿಸೈಡ್ ಮಾಡೋರು ಇರ್ತಾರೆ. ಯಾವುದೇ ಆದರೂ ಅಷ್ಟೇ, ಫಸ್ಟೇ ಸರಿಯಾಗಿ ಬರೋಲ್ಲ, ಸ್ವಲ್ಪ ದಿವಸ ಟ್ರೈ ಮಾಡ್ತಾ ಮಾಡ್ತಾ ಸರಿಯಾಗಿ ಬರುತ್ತೆ. ಟ್ರೈ ಮಾಡಬೇಕಷ್ಟೆ. ನೋಡಿ, ಈ ವಿಡಿಯೋ ನೋಡೋರು ಅನ್ಕೋಬೋದು, ಏನು ಉಕ್ಸಾಕೋದು ಮಹಾ ದೊಡ್ಡ ಕೆಲಸನ, ಯಾವುದು ಟೈಲರಿಂಗ್ ಬರ್ದಿರೋರು ಕೂಡ ಉಕ್ಸಾಕ್ತಾರೆ ಅಂತ. ನನಗೆ ಈ ಇನ್ಫಾರ್ಮೇಷನ್ ತಿಳಿಸ್ಬೇಕು ಅಂತ ಅನ್ನಿಸ್ತು, ಹಂಗಾಗಿ ತಿಳಿಸ್ತಾ ಇದ್ದೀನಿ ಅಷ್ಟೇ. ಇಂಟ್ರೆಸ್ಟ್ ಇರೋರು ನೋಡಿ, ಅದು ಫುಲ್ಲು ಫಿನಿಶ್ ಆದಮೇಲೆ ನೀವೇ ನೋಡಿ, ಹೇಗೋ ಹಾಕೋದಕ್ಕಿಂತ ಒಂದು ಫಿನಿಶಿಂಗಲ್ಲಿ ಹಾಕ್ತೀವಲ್ಲ, ಅದೆಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ.
ನೋಡಿ ನೀವೇ ಯಾವ ಥರ ಫಿನಿಶಿಂಗ್ ಬಂದಿದೆ, ನೋಡೋಕ್ಕೂ ಅಷ್ಟೇ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ನೋಡಿ, ಮೊದಲನೇ ಹಾಕಿರೋದು ಯಾವ ಥರ ಇದೆ, ಇದೆರಡು ಯಾವ ಥರ ಇದೆ ಅಲ್ವಾ? ಇಷ್ಟ ಆದರೆ ಒಂದು ಲೈಕ್ ಕೊಡಿ ಪ್ಲೀಸ್. Thank you.